ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಇಲ್ಲಿ ನೀವು ಕೂಡ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ನೀವು ಕೂಡ ಹಣವನ್ನು ಗಳಿಸಬೇಕು ಅನ್ನೋ ಯೋಚನೆಯಲ್ಲಿದ್ರೆ, ಹಾಗಾದ್ರೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ subscribers 1000 ಆಗಿಲ್ಲ, ಹಾಗೆ 4000 ವ್ಯೂಸ್ ಆಗಿಲ್ಲ, 4000 ಅವರ್ಸ್ ವ್ಯೂಸ್ ಆಗಬೇಕು, ಆಗ ಮಾತ್ರ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಏನಾಗುತ್ತೆ, ಒಂದು ಮಾನಿಟೈಸೇಷನ್ ಅಪ್ಲೈ ಮಾಡಬಹುದು. ಹಾಗಾದ್ರೆ ಈ ಒಂದು ಬೇಗ, ಆದಷ್ಟು ಬೇಗ ನಾವು ಈ ಒಂದು ಎರಡು ನಿಯಮಗಳನ್ನು ನಾವು ಮುಕ್ತಾಯಗೊಳಿಸಬಹುದು ಹೇಗೆ? ಹಾಗಾದ್ರೆ YT ಸ್ಟುಡಿಯೋದಲ್ಲಿ ಜಸ್ಟ್ 4 ಅಥವಾ 5 Settings ಗಳಿದಾವೆ. ಇವತ್ತು ನಾ ಈ ಒಂದು ವಿಡಿಯೋದಲ್ಲಿ YT settings ಗಳನ್ನು ಹೇಳ್ಕೊಡ್ತಾ ಇದ್ದೇನೆ. ಈ Settings ಗಳನ್ನು ಮಾಡಿದ್ದೇ ಆದಲ್ಲಿ ವಿತ್ ಇನ್ 1 ಮಂತ್ ಅಲ್ಲಿ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆಗುತ್ತೆ. ಜೊತೆಗೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಇಂದ ನೀವು ಹಣವನ್ನು ಅರ್ನ್ ಮಾಡಿ ನೇರವಾಗಿ ನಿಮ್ಮ ಅಕೌಂಟಿಗೆ ತೆಗೆದುಕೊಳ್ಬಹುದು ಹಣವನ್ನು. ಹಾಗಾದ್ರೆ ಬನ್ನಿ ನೋಡೋಣ ಬನ್ನಿ, ನೇರವಾಗಿ ನನ್ನ ಒಂದು ಮೊಬೈಲ್ ಸ್ಕ್ರೀನ್ ಮೇಲೆ ಹೋಗೋಣ. ಮೊಬೈಲ್ ಸ್ಕ್ರೀನ್ ಮೇಲೆ ಹೋದ ನಂತರ ನಾನು YT ಸ್ಟುಡಿಯೋವನ್ನು ಓಪನ್ ಮಾಡ್ತೇನೆ. ಇವಾಗ YT studio open ಮಾಡಿದ್ದೇನೆ. ಇಲ್ಲಿ ಸಿಂಪಲ್ ಆಗಿ ನಿಮ್ಗೆ ಆಪ್ಷನ್ಸ್ ಗಳು ಸಿಗ್ತದೆ. ಬನ್ನಿ, Settings ಅಂತ ಆಪ್ಷನ್ಸ್ ಇದೆ, ಹೌದಲ್ವಾ? Settings ಅಂತ ಆಪ್ಷನ್ ಇದೆ, send feedback, help center, YouTube privacy policy, terms of service ಇದೆ. ಇಲ್ಲಿ ಸಿಂಪಲ್ ಆಗಿ ನೀವೇನ್ ಮಾಡಿ, Settings ಮೇಲೆ ಕ್ಲಿಕ್ ಮಾಡಿ. Settings ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಒಂದು ಆಪ್ಷನ್ಸ್ ಬರ್ತದೆ. ಯಾವುದು ಮೊಟ್ಟ ಮೊದಲನೇ ಆಪ್ಷನ್ಸ್ ಯಾವುದು ಅಂದ್ರೆ ಪುಷ್ ನೋಟಿಫಿಕೇಶನ್ ಅಂತ ಇದೆ. ಈ ಪುಷ್ ನೋಟಿಫಿಕೇಶನ್ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಅಲ್ಲಿ ಕೆಲವೊಂದು ಆಪ್ಷನ್ಸ್ ಬರ್ತದೆ, ಹೌದಾ? Comments, analytics, achievements and policy, earn ಅಂತ ಆಪ್ಷನ್ಸ್ ಬಂದಿದೆ ಅದು, ಹೌದಾ? ಇಲ್ಲಿ ನನ್ನ ಒಂದು YT ಸ್ಟುಡಿಯೋದಲ್ಲಿ ನಾನು ಆನ್ ಮಾಡ್ಕೊಂಡಿದ್ದೇನೆ. ಅಂದ್ರೆ ನಿಮ್ಮ ಒಂದು YT ಸ್ಟುಡಿಯೋದಲ್ಲಿ ಇದು ಕಡ್ಡಾಯವಾಗಿ ಎಲ್ಲಾ ಆಪ್ಷನ್ಸ್ಗಳು ಆನ್ ಅಲ್ಲಿ ಇರ್ಬೇಕು, ಹೌದಾ? ಯಾಕಂದ್ರೆ ನೀವೇನಾದ್ರೂ ಆಫ್ ಅಲ್ಲಿ ಇಟ್ಟಿದ್ರೆ ನಿಮ್ಮ ಒಂದು ಚಾನಲ್ subscribers ಆಗೋದಿಲ್ಲ, ನೆನ್ಪಿಟ್ಕೊಡ್ರಿ. ಎಷ್ಟೇ ವಿಡಿಯೋಸ್ ಗಳನ್ನ ಹಾಕಿದ್ರು ನಿಮ್ಮ ಒಂದು ಚಾನಲ್ಗೆ subscribers ನೀವು ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಇವು ಕಡ್ಡಾಯವಾಗಿ ಏನಿರ್ಬೇಕು, ಅನಾಲಿಟಿಕ್ಸ್ ಆನ್ ಆಗಿರ್ಬೇಕು, ಅಚೀವ್ಮೆಂಟ್ಸ್ ಆನ್ ಆಗಿರ್ಬೇಕು, ಪಾಲಿಸಿ ಆನ್ ಆಗಿರ್ಬೇಕು, ಅರ್ನ್ ಕೂಡ ಆನ್ ಆಗಿರ್ಬೇಕು. ಓಕೆ, ಇವು ಎಲ್ಲವೂ ಕೂಡ ಆನ್ ಆಗಿದ್ರೆ ಮಾತ್ರ ನಿಮ್ಮ ಒಂದು ವಿಡಿಯೋಸ್ ಬೇಗ ವೈರಲ್ ಆಗ್ತದೆ. ಓಕೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಇದು ಒಂದು Settings ಆಯ್ತು. ಇದು ತುಂಬಾ ಇಂಪಾರ್ಟೆಂಟ್, ಎಲ್ಲರೂ ಕೂಡ ಮಾಡ್ಲೇಬೇಕು. ಎಷ್ಟೇ ನೀವು ಚಾನಲ್ ಕೂಡ ಮಾಡಿದ್ರು ಕೂಡ ಇವು ಆನ್ ಆಗಿರ್ಲೇಬೇಕಾಗತ್ತೆ. ನೆಕ್ಸ್ಟ್ ಮುಂದಿನ Settings ಹೇಳ್ಕೊಡ್ತೇನೆ. ಕಮ್ಯುನಿಟಿ ಅಂತ ಒಂದು ಆಪ್ಷನ್ಸ್ ಹೊಸದಾಗಿ YT ಸ್ಟುಡಿಯೋದಲ್ಲಿ ಪರಿಚಯ ಮಾಡಿಸಿದ್ದಾರೆ ಇದನ್ನು. ಈ YT ಸ್ಟುಡಿಯೋದಲ್ಲಿ ಈ ಕಮ್ಯುನಿಟಿಗೆ ಹೋಗಿ ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಆಪ್ಷನ್ಸ್ ಬರ್ತದೆ. ಅಂದ್ರೆ ವ್ಯೂ ಆಲ್ ಅಂತ ಒಂದು ಆಪ್ಷನ್ಸ್ ಇದೆ, ಹೌದಲ್ವಾ? ಇಲ್ಲಿ ನೋಡಿ, ಈ ಇದ್ರ ಮೇಲೆ ಏನ್ ಮಾಡ್ಬೇಕು, ನೀವು ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಏನ್ ಮಾಡ್ಕೊಳ್ಳಿ, ಕ್ಲಿಕ್ ಮಾಡ್ಕೊಂಡ ನಂತರ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ 3 ಅಂತ ಇದೆ, ಹೌದಲ್ವಾ? ಇಲ್ಲಿ ಒಂದು ಆಪ್ಷನ್ಸ್ ಬರ್ತದೆ ನಿಮ್ಗೆ. ಈ ಒಂದು ಆಪ್ಷನ್ಸ್, ಫಸ್ಟ್ ಆಪ್ಷನ್ಸ್ ಬರ್ತದೆ. ಇದ್ರ ಮೇಲೆ ನೀವು ಸಿಂಪಲ್ ಆಗಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇದು ತುಂಬಾ ಇಂಪಾರ್ಟೆಂಟ್ Settings, ಕೊನೆವರೆಗೂ ನೋಡಿ. ಯಾಕಂದ್ರೆ ನಿಮ್ದು ವಿಡಿಯೋಸ್ಗಳು ಮತ್ತೆ ನಿಮ್ಮ ಚಾನಲ್ ಕೂಡ ಬೇಗ ಮಾನಿಟೈಸೇಷನ್ ಆಗ್ಬೇಕಂದ್ರೆ ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಇಲ್ಲಿ ಕಮೆಂಟ್ಸ್ ಟೈಪ್ ಯಾವಾಗ್ಲೂ ಏನ್ ಹೇಳ್ತೇನೆ ನಿಮ್ಗೆ, ಕಮೆಂಟ್ಸ್ ಟೈಪ್ ಇದೆ ಅಲ್ವಾ, ಪಬ್ಲಿಷ್ಡ್ ಆಗಿ ಇರ್ಬೇಕು, ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ರೆಸ್ಪಾನ್ಸ್ ಸ್ಟೇಟಸ್ ಇದೆ. ಎಷ್ಟೋ ಜನ ರೆಸ್ಪಾಂಡ್ ಇರುತ್ತೆ, new replies to your response ಇರುತ್ತೆ. ಬಟ್ ಕಡ್ಡಾಯವಾಗಿ ಅನ್ರೆಸ್ಪಾಂಡ್ ಕಿಂತ ನೀವ್ ಏನ್ ಮಾಡ್ಬೇಕು, ರೆಸ್ಪಾಂಡ್ ಅಂತ ಇರ್ಬೇಕಾಗತ್ತೆ, ನೆನ್ಪಿಟ್ಕೊಳ್ರಿ, ಓಕೆನಾ? ಮಿಡಲ್ ಆಗಿರ್ಬೇಕು. ನೆಕ್ಸ್ಟ್ ಸರ್ಚ್ ಫಾರ್, ನೀವು ಕೀವರ್ಡ್ಸ್ ಯಾವ ಒಂದು ವಿಡಿಯೋನ ಹಾಕ್ತಾ ಇರ್ತೀರಲ್ವಾ, for example how to get subscribers in my videos ಅಂತ ನೀವು ಕೀವರ್ಡ್ ಹಾಕ್ಬೇಕಾಗತ್ತೆ. ಇಲ್ಲಿ ಕೀವರ್ಡ್ ಹಾಕಿ ನೀವು ಅಪ್ಲೈ ಮಾಡಿಬಿಟ್ರೆ ಸಾಕು, ಆಟೋಮೆಟಿಕ್ ನಿಮ್ಮ ವಿಡಿಯೋಗೆ ಏನ್ ಬರ್ತದೆ, ಸಡನ್ಲಿ ನಿಮ್ಮ ವಿಡಿಯೋಸ್ಗೆ ಇದು ಸಬ್ಸ್ಕ್ರೈಬರ್ಸ್ಗಳು ಜಾಸ್ತಿ ಆಗ್ತದೆ. ನೆಕ್ಸ್ಟ್ ಸಬ್ಸ್ಕ್ರೈಬರ್ಸ್ ಕೌಂಟ್ ಅಂತ ಇದೆ, ಇದು ತುಂಬಾ ಇಂಪಾರ್ಟೆಂಟ್ ಇದು. ನೆಕ್ಸ್ಟ್ ಇಲ್ಲಿ ಏನಪ್ಪಾ ಅಂದ್ರೆ ಸಬ್ಸ್ಕ್ರೈಬರ್ಸ್ ಕೌಂಟ್ ಇದೆ ಅಲ್ವಾ, ಸಬ್ ಕೌಂಟ್ ನಿಮ್ದು ಏನಾದ್ರೂ 10, 20, 30 subscribers ಇದ್ರೆ ಸಬ್ ಕೌಂಟ್ 100ಕ್ಕೆ ಅದನ್ನು ಕ್ಲಿಕ್ ಮಾಡ್ಬೇಕಾಗತ್ತೆ. ಒಂದ್ ವೇಳೆ ನಿಮ್ಮ ಒಂದು ವಿಡಿಯೋ YouTube channel 100, 200, 300 subscribers ಇದ್ರೆ 1Kಗೆ ನೀವು ಅಪ್ಲೈ ಮಾಡ್ಬೇಕಲ್ಲಿ. ಒಂದ್ ವೇಳೆ 1000, 2000, 3000 subscribers ಇದ್ರೆ 10,000 ಕೆಗೆ ಏನ್ ಮಾಡ್ಬೇಕು, ನಾವು ಕ್ಲಿಕ್ ಮಾಡ್ಬೇಕಾಗತ್ತೆ. ನಂದು ಆಲ್ರೆಡಿ ಎಷ್ಟಿದೆ, 9000 ಅಬೋವ್ ಇದೆ. ನಾನು ಏನ್ ಮಾಡಿದ್ದೇನೆ, ಸಬ್ ಕೌಂಟ್ 10Kಗೆ ಇಟ್ಟಿದ್ದೇನೆ, ಓಕೆನಾ? ನೆಕ್ಸ್ಟ್ ಕೀವರ್ಡ್ಗೆ ಪಬ್ಲಿಕ್ ಸಬ್ಸ್ಕ್ರೈಬರ್ಸ್ ಅಂತ ಕ್ಲಿಕ್ ಮಾಡ್ಬೇಕು, ರೆಸ್ಪಾಂಡೆಡ್ ಅಂತ ಇಲ್ಲಿ ಪಬ್ಲಿಸ್ಡ್. ಇಷ್ಟು ಇದು ಆದ್ಮೇಲೆ ಏನ್ ಮಾಡ್ಬೇಕು, ನಾವು ಅಪ್ಲೈ ಮಾಡ್ಕೊಳ್ಬೇಕು. ಇದು ಒಂದು Settings. ಇದು ಒಂದು Settings ಆದ್ಮೇಲೆ ನೆಕ್ಸ್ಟ್ ಇಲ್ಲಿ ನೇರವಾಗಿ ನಿಮ್ಗೆ ಒಂದು ಕಂಟೆಂಟ್ಸ್ ಕ್ವಶನ್ಸ್ ಅಂತ ಬರುತ್ತೆ. ಇದೇನು ಅಪ್ಲೈ ಏನಿಲ್ಲ. ಸಬ್ ಕೌಂಟ್ ಅಂತ ಅಲ್ಲೇ ನೋಡಿದ್ದೇವೆ ಇಷ್ಟು. ಓಕೆ, ಈ ಮೇನ್ ಇಂಪಾರ್ಟೆಂಟ್ ಈ ಎರಡು Settings ಗಳನ್ನು ಮಾಡೋದ್ರಿಂದ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಏನಾಗುತ್ತೆ, ಆಟೋಮೆಟಿಕ್ ಗ್ರೋ ಆಗುತ್ತೆ. ಆದಷ್ಟು ಬೇಗ ನಿಮ್ಮ ಒಂದು ಚಾನಲ್ ಮಾನಿಟೈಸೇಷನ್ ಆಗುತ್ತೆ, ಜೊತೆಗೆ ನಿಮ್ಮ ಚಾನಲ್ ದುಡ್ಡನ್ನು ಅರ್ನ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.